ನನಗೆ ಇದು ಮೊದಲನೇ ನಿರ್ದೇಶನದ ಚಿತ್ರ ನಿಷಿದ್ಧ ಅಂತಂದ್ರೆ ವರ್ಜೆ ಅಂತಾನು ಹೇಳ್ಬಿಟ್ಟು ಕರೀತಾರೆ ಕೆಲವೊಂದು ಕೆಲಸಗಳನ್ನು ಮಾಡಲೇಬಾರ್ದು ಅನ್ನುವಂತ ಒಂದು ವಿಷಯನ ಯಾವಾಗಲೂ ನಾವು ಕೇಳ್ತಾನೆ ಇರ್ತೀವಿ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕತೆ ಇದು ಯಾವ ವಿಷಯವನ್ನ ಮಾಡಲೇಬಾರ್ದು ಅಂತ ಅನ್ಕೊಂಡಿರ್ತೀವೋ ಅದನ್ನ ಮಾಡಬೇಕು ಅಂತ ಹೊರಟಾಗ ಏನೇನ್ ತೊಂದರೆಗಳಾಗುತ್ತೆ ಅನ್ನೋದು ನಮ್ಮ ಕಥಾ ವಸ್ತು ಇನ್ನು ನಮ್ಮ ಚಿತ್ರದಲ್ಲಿ ನಾಯಕನರಾಗಿ ಅಂಜನ್ ಇದ್ದಾರೆ ಮತ್ತೆ ನಾಯಕಿಯರಾಗಿ ಶ್ವೇತಾ ಪೂಜಾರಿ ಇದ್ದಾರೆ ಜೊತೆಗೆ ಶ್ರುತಿ ರಮೇಶ್ ಇದ್ದಾರೆ ಮತ್ತೆ ನಮ್ಮ ಸೀನಿಯರ್ ಆಕ್ಟರ್ ಶಿವಕುಮಾರ್ ಸರ್ ಆರಾಧ್ಯ ಸರ್ ಇದ್ದಾರೆ ಮತ್ತೆ ನಮ್ಮ ಕೊರಿಯೋಗ್ರಾಫರ್ ರಾಮ್ ಅವರು ಇದ್ದಾರೆ ಮತ್ತೆ ನಮ್ಮ ಹಾಸ್ಯ ನಟ ಲಾಲ್ ಅವರು ಇದ್ದಾರೆ ಹಾಗೆ ನಮ್ಮ ಕ್ರಾಂತಿ ಸಿಂಹ ಅವರು ಇದ್ದಾರೆ ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮುನೂ ಸರ್ ಇದ್ದಾರೆ ಇದರ ಜೊತೆಗೆ ಸ್ಟಂಟ್ ಮಾಸ್ಟರ್ ಆಗಿ ರಾಕೆಟ್ ವಿಕ್ರಮ್ ಸರ್ ಕೆಲಸ ಮಾಡಿದ್ದಾರೆ ಎಡಿಟರ್ ಆಗಿ ಸುನೈನ್ ಅವರು ಕೆಲಸ ಮಾಡಿದ್ದಾರೆ ಇದು ಒಂದು ಹೊಸ ಟೀಮು ಈ ಟೀಮ್ ಅನ್ನ ನಾವು ಕಟ್ಕೊಂಡು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಒಂದು ಮೂವಿನ ಮಾಡಿದೀವಿ ಅದನ್ನ ಈ ಏಳನೇ ತಾರೀಕು ತೆರೆ ಮೇಲೆ ತರಬೇಕು ಅಂತ ಪ್ರಯತ್ನ ಪಟ್ಟು ತರೋದಕ್ಕೆ ಸಿದ್ಧಗೊಳಿಸಿದೀವಿ ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತಾ ಇದೀವಿ ನಾಲ್ಕು ಜನ ಹುಡುಗರು ನಿರುದ್ಯೋಗಿ ಹುಡುಗರು ಸುತ್ತಮುತ್ತ ನಡೆಯುವಂತ ಕಥೆ ಹಾಗಾಗಿ ನಾವು ಅದನ್ನು ಸಂಪೂರ್ಣವಾಗಿ ಕೊಡಗಲೆ ಶೂಟ್ ಮಾಡಿದೀವಿ ಸರ್ ಕೆಲವೊಂದು ಭಾಗ ಮಾತ್ರ ಶೂಟ್ ಮಾಡಿದ್ದೀವಿ ಉಳಿದ ಎಲ್ಲಾ ಭಾಗನೂ ಕೊಡಗಲೆ ಮಾಡಿದ್ವಿ ಸರ್ ಏನು ನಿಷಿದ್ಧ ಸರ್ ನಿಷಿದ್ಧ ಅಂತಂದ್ರೆ ಕೆಲವೊಂದು ಕೆಲಸನ ಮಾಡಲೇಬಾರದು ಅಂತ ಇರುತ್ತೆ ಆ ಕೆಲಸನ ಮಾಡಬಾರದು ಅಂತಂದಾಗ ಅದನ್ನ ನಾವು ಹಂಗೂ ಹಠ ಮಾಡಿ ಮಾಡ್ತೀವಿ ಅಂತ ಹೋದಾಗ ಆಗುವಂಥ ಅನಾಹುತಗಳೇನಿರುತ್ತೋ ಅದನ್ನ ಸಿನಿಮಾದ ಮೂಲಕ ಎಲ್ಲ ಮಾಧ್ಯಮ ಮಿತ್ರರಿಗೂ ಪ್ರೀತಿಯ ನಮಸ್ತೆ ನನ್ನ ಹೆಸರು ಜಗನ್ ಗೋಪಾಯ ಅಂತ ಪ್ರಾಪರ್ಲಿ ಕೂ ಈಗ ನನ್ನ ಮೊದಲನೇ ಸಿನಿಮಾ ನಿಷಿದ್ಧ ಅಂತ ಆಲ್ರೆಡಿ ಎಲ್ಲ ಹಾಗೆ ಸವೆಂತಿಗೆ ರಿಲೀಸ್ಗೆ ರೆಡಿ ಮಾಡಿಟ್ಕೊಂಡಿದ್ದೀವಿ ನಿಮ್ಮ ಹಿನ್ನೆಲೆ ಏನು ಸರ್ ಏನು ಮಾಡ್ಕೊಂಡಿದ್ದೀರಿ ಸರ್ ಪಿ ಡಬ್ಲ್ಯೂ ಡಿ ಕಾಂಟ್ಯಾಕ್ಟ್ ಆ್ಯಂಡ್ ಅತ್ಮೋಸ್ ಮಾಡ್ತಾ ಇದೀನಿ ಬರಬೇಕು ಅಂತ ಆಸಕ್ತಿ ಬಂತು ಇಲ್ಲ ಸರ್ ಇದು ಸಿಕ್ಕಿರೋದೆ ಅಂದ್ರೆ ಒಂದು ಆಸೆ ಇತ್ತು ಸೊ ಬರಬೇಕು ಅಂತ ಏನಾದರೂ ಮಾಡಬೇಕು ಅಂತ ಹಾಗೆ ಸ್ಟೋರಿ ಕೂಡ ತುಂಬ ಚೆನ್ನಾಗಿತ್ತು ಕೇಳಿದಾಗ ಮಾಡ್ಬೋದು ಮತ್ತು ಜನರಿಗೆ ಒಳ್ಳೆ ಮೆಸೇಜ್ ಇದೆ ಅಂತ ಅನ್ನಿಸ್ತು ಸೊ ಅದಕ್ಕೆ ಮಾಡಿದ್ದೀವಿ ನೀವು ಎಂಪ್ಲಾಯ್ ಇಲ್ಲ ನಾನು ಅಷ್ಟೇನಿಲ್ಲ ಬಾ ಇರೋದ್ರಲ್ಲಿ ನೋಡ್ಕೊಂಡು ಮಾಡಿದ್ದೀವಿ ಮಾಧ್ಯಮದ ನನ್ನೆಲ್ಲ ಬಂಧುಗಳಿಗೆ ಇತಿಹಿಗಳಿಗೆ ಹಾಗೂ ಚಿತ್ರತಂಡದ ಎಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು ಬಂಧುಗಳೇ ಈ ಚಿತ್ರದಲ್ಲಿ ನನ್ನ ಪಾತ್ರ ನನ್ನ ಪಾತ್ರ ಅಂತ ಹೇಳೋದಕ್ಕೆ ಹೆಚ್ಚಾಗಿ ಚಿತ್ರೀಕರಣ ಆಗಿದ್ದು ಕೊಡಗಿನಲ್ಲಿ ಆ ಒಂದು ಆ ಪರಿಸರ ಆ ಪ್ರಕೃತಿ ಬದಿ ಇರೋದಕ್ಕೆ ನನಗೆ ಒಂದೆರಡು ದಿನ ಬಹಳ ಖುಷಿಯಾಯಿತು ನಾನು ಪಾತ್ರವನ್ನು ಮರೆತರೂ ಕೂಡ ನನ್ನ ಪಾತ್ರ ಚಿತ್ರೀಕರಣ ಆದ ಸ್ಥಳನ ನಾನು ಯಾವತ್ತೂ ಬರೆಯೋಕ್ಕಾಗಲ್ಲ ಮತ್ತೆ ನನಗೆ ಅದಕ್ಕಿಂತ ಖುಷಿ ಅಂದ್ರೆ ಆ ಸ್ಥಳ ಬಂದು ಪುರಾಣದ ಪ್ರಕಾರ ಆಂಜನೇಯ ಪ್ರತಿಷ್ಠಾಪನೆ ಮಾಡದಂತ ಶಿವನ ದೇವಸ್ಥಾನ ಅಂತ ಅಲ್ಲಿ ಅವರೆಲ್ಲ ಹೇಳ್ತಾ ಇದ್ರು ಆ ಕ್ಷೇತ್ರಕ್ಕೋಗಿದ್ ಕೂಡ ನನಗೆ ವೈಯಕ್ತಿಕವಾಗಿ ನನಗೆ ತುಂಬಾ ಆನಂದ ಕೊಡತು ಅಂತ ಸ್ಥಳದಲ್ಲಿ ನಾನನ್ನ ಕರೆಸಿ ಪಾತ್ರ ಮಾಡಿಸಿದ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ನಾನು ಕೃತಿಕಾತ್ರ ಪಾತ್ರ ನಾಯಕರಿಗೆ ಮಾರ್ಗದರ್ಶನ ಮಾಡುವಂಥದ್ದು ತಮ್ಮಯ್ಯ ಅಂತ ಹೇಳಿ ಎಲ್ಲರೂ ನಿಮ್ಮನ್ನ ತಮ್ಮಯ್ಯ ತಮ್ಮಯ್ಯ ಅಂತ ಕರೆದಾಗ ಬೇಜಾರಾಗಲ್ಲ ಸರ್ ಬೇಜಾರಲ್ಲ ಸರ್ ಬಟ್ ಅದು ಕೂರ್ಗಲ್ಲಿ ಒಂದು ನೇಮ್ ಬರುತ್ತೆ ಸರ್ ಈ ಪೊನ್ನಪ್ಪ ಬೋಪಣ್ಣ ತಮ್ಮಯ್ಯ ಈ ತರ ಒಂದು ಇರುತ್ತೆ ಅದು ಒಂದು ಮನೆತನದ ಒಂದು ಹೆಸರು ಇರುತ್ತೆ ಸರ್ ಸರ್ ಇದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿ ಮೇಡಮ್ ಬಟ್ ಕಥೆ ಚೆನ್ನಾಗಿದೆ ಕ್ಯಾರೆಕ್ಟರು ಚೆನ್ನಾಗಿದೆ ಎಲ್ಲ ಸೂಪರ್ ಆಗಿ ಬಂದಿದೆ ಅದೇ ಸೆವೆಂತ್ಗೆ ರಿಲೀಸು ಹೋಗಿ ಲೀಡ್ ಕ್ಯಾರೆಕ್ಟರ್ ಅಂದ್ರೆ ಏನು ಪಾತ್ರದ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ಪ್ಲೈನ್ ಅಂದ್ರೆ ನಾಯಕ ಅಂದ್ರೆ ಏನು ಹಳ್ಳಿ ಹುಡುಗನ ಕಾಲೇಜ್ ಹುಡುಗನ ಇಲ್ಲ ಸರ್ ಮಾಮೂಲು ಅನ್ಎಂಪ್ಲಾಯ್ಸ್ ಒಂದು ಸಿಟಿ ಹುಡುಗರ ತರ ಇರ್ತೀವಿ ಕೆಲಸ ಕೆಲಸ ಕಾರ್ಯ ಏನು ಇರುತ್ತೆ ಬಟ್ ಅವರ ಒಳಗಡೆ ಏನು ನಡೆಯುತ್ತೆ ಅನ್ನೋದೇ ನಿಸಿದ ಸರ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಇವತ್ತಿನ ಟ್ರೈಲರ್ ರಿಲೀಸ್ ಹಾಗೂ ಸಾಂಗ್ ರಿಲೀಸ್ಗೆ ಬಂದಿರುವಂಥ ಎಲ್ಲ ಮೀಡಿಯಮ್ ಮೆಥರಿಗೂ ಹಾಗೂ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಇದೇ ತರ ನಮ್ ಸಿನಿಮಾನು ಥಿಯೇಟರ್ ಬಂದು ನೋಡ್ಬೇಕಂತ ಇವಾಗ್ಲೇ ಕೇಳ್ಕೊತಾ ಇದ್ದೀನಿ ಸೊ ನನ್ನ ಹೆಸರು ಬಂದ್ಬಿಟ್ಟು ಶ್ವೇತಾ ಪೂಜಾರಿ ಮೂಲತಃ ಉಡುಪಿ ಅವಳು ಸೊ ಈ ಮೂವಿಲಿ ನಾನು ಶಿಲ್ಪಾ ಅನ್ನೋ ಒಂದು ಹುಡುಗಿ ಕ್ಯಾರೆಕ್ಟರ್ ಅನ್ನ ಮಾಡ್ತಾ ಇದ್ದೀನಿ ಲೀಡ್ ಆಗಿ ಸೊ ಪಾತ್ರದ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಒಂದು ಸಿಟಿ ಹುಡುಗಿ ತರಾನೆ ಬಟ್ ಯಾವುದೋ ಒಂದು ರೀಸನಿಗೆ ತನ್ನ ಮೂಲ ಪ್ಲೇಸಿಗೆ ಹೋಗಿ ಅಲ್ಲಿ ಏನೋ ಒಂದು ನಿಸ್ವಾರ್ಥನ ತೋರಿಸ್ಕೊಂಡು ಬೇರೆಯವರನ್ನೆಲ್ಲ ಪ್ರಾಬ್ಲಮ್ಗೆ ಒಳಗಾಗಿಸಿ ಆ ಒಂಥರ ಸೆಲ್ಫಿಶ್ ಆಗಿ ಬಿಹೇವ್ ಮಾಡುವಂಥ ಕ್ಯಾರೆಕ್ಟರ್ ಸೊ ಲೈಕ್ ಅನ್ಎಂಪ್ಲಾಯ್ ಆಗಿರೋ ಅಲ್ಲಿನ ಜನರನ್ನ ಹುಡುಕಿ ಅವರನ್ನ ನನ್ನ ಜೊತೆ ನನ್ನ ನಿಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡಿಕೊಂಡು ನನ್ನ ಲೈಕ್ ಸೆಲ್ಫಿಶ್ ಆಗಿ ನನಗೋಸ್ಕರ ಯೂಸ್ ಮಾಡ್ಕೊಂಡಿರುವಂತ ಕ್ಯಾರೆಕ್ಟರ್ ಇದೊಂದು ನಾನು ಸಿನಿಮಾಗೆ ಬಂದಾಗ ಫಸ್ಟ್ ಲೀಡ್ ಆಗಿ ಮಾಡಿರೋ ಸಿನಿಮಾ ನಿಷಿದ್ಧ ಸೊ ಲೈಕ್ ಐ ಆಮ್ ವೆರಿ ಪ್ರೌಡ್ ಟು ಸಿ ನಿಷಿದ್ಧ ನನ್ನ ಫಸ್ಟ್ ಮೂವಿ ಅಂತ ನಿಷಿದ್ಧ ಆದ್ಮೇಲೆ ನನಗೆ ಚಾನ್ಸಸ್ ಬರ್ತಾ ಇದೆ ಸೊ ಲೈಕ್ ನಿಷಿದ್ಧ ಬಂದ್ಬಿಟ್ಟು ನನ್ನ ಫಸ್ಟ್ ಮೂವಿ ಮಾಧ್ಯಮ ಒಡನಾಡಿ ಬಂಧುಗಳಿಗೆ ನನ್ನ ನಮನಗಳು ನಮ್ಮದು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಎಡವನಹಳ್ಳಿ ಅಂತ ಒಂದು ಹಳ್ಳಿ ಸುಸಮಯ ದಿನೇಶ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಸಾಹಿತಿ ಒಂದು ನಾಲ್ಕು ಬುಕ್ಸ್ ಬರೆದಿದ್ದೀನಿ ಅವರು ಒಂದು ಮೂರ್ನಾಲ್ಕು ಬುಕ್ಸ್ ಪುಸ್ತಕಗಳನ್ನ ಬರೆದವ್ರೆ ಆಗ ಅವರ ನಮ್ಮ ಒಡನಾಟ ಹಾಗೆ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ನಿರ್ಮಾಣ ಮಾಡಬೇಕು ಅನ್ನೋದೊಂದು ಆಸಕ್ತಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಒಂದು ಪಾತ್ರ ಮಾಡಿ ಅದು ಚೆನ್ನಾಗಿದೆ ಅಂತ ಸರ್ ನಾವು ರೈತರು ನಾವೇನ್ ಮಾಡಕ್ ಅಂದಾಗ ಇಲ್ಲ ಸರ್ ಒಂದು ಒಳ್ಳೆ ಪಾತ್ರ ಇದೆ ನಾಯಕಿಯ ಅಣ್ಣನ ಪಾತ್ರ ಅದನ್ನ ತಾವು ಸರ್ ಅಂತ ಹೇಳಿದ್ರು ಅದನ್ನು ಒಪ್ಪಿ ನಾನು ಮಾಡಿದೆ ಅದು ತುಂಬಾ ಚೆನ್ನಾಗಿ ಬಂದಿತ್ತು ಅದು ಮೊದಲನೇ ಸಿನಿಮಾದ ಮೊದಲನೇ ದೃಶ್ಯನೇ ನಂದಾಗಿರೋದು ತುಂಬಾ ಖುಷಿನೂ ಸಹ ಕೊಡ್ತು ಅದರ ಜೊತೆಗೆ ಎಲ್ಲ ವಿಶ್ವಾಸಿಗಳ ಒಂದು ಒಡನಾಟನು ಸಹ ಆಯಿತು ಸಾಮಾನ್ಯ ಒಬ್ಬ ರೈತನ ಸಿನಿಮಾದಲ್ಲಿ ಒಂದು ಪಾತ್ರಿಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆತ್ಮೀಯ ಒಡನಾಡಿ ಸಮಯ ದಿನೇಶ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ ಇದು ತುಂಬಾ ಚೆನ್ನಾಗಿದೆ ದಯಮಾಡಿ ತಾವೆಲ್ಲ ಹೆಚ್ಚು ಪ್ರಚಾರ ಕೊಡುವ ಮೂಲಕ ಎಲ್ಲ ಸಾಮಾನ್ಯ ಎಲ್ಲ ಪಾತ್ರಧಾರಿಗಳನ್ನ ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಉನ್ನತವಾದಂತ ಮಟ್ಕೋಕೆ ತಾವೆಲ್ಲ ಅವಕಾಶ ಮಾಡಿಕೊಳ್ಬೇಕು ಅಂತ ಹೇಳಿ ತಮಗೆ ಮತ್ತೊಮ್ಮೆ ನನ್ನ ನಮನಗಳನ್ನ ಸಲ್ಲಿಸ್ತೀನಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಬಹಳ ಖುಷಿ ಆಗ್ತಿದೆ ನನ್ನ ಹೆಸರು ಲಾಲು ಅಂತ ಒಂದು ಸಣ್ಣ ಕಾಮಿಡಿಯನ್ ರೋಲ್ ಮಾಡಿದ್ದೀನಿ ಸಿನಿಮಾದಲ್ಲಿ ನೀವು ಬರ್ಬೋದು ನೋಡಿದ್ರೆ ನಗಬೋದು ಹಾ ಸರ್ ಇದು ಎರಡನೇ ಸಿನಿಮಾ ನಂದು ಅಂಡ್ ಅಸಿಸ್ಟೆಂಟ್ ಆಗಿ ತುಂಬ ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಮತ್ತೆ ಇದು ಎರಡನೇ ಸಿನಿಮಾ ಹತ್ತನೇ ಕ್ಲಾಸು ಸ್ವಲ್ಪ ಮಾಸು ಅಂತ ಒಂದು ಸಿನಿಮಾ ಬಂತು ಅದನ್ನ ಲೀಡ್ ಆಗಿ ಮಾಡಿದ್ದೀನಿ ಇದರಲ್ಲಿ ಒಂದು ಸಣ್ಣ ಕಾಮಿಡನ್ ರೋಲ್ ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮನೋರಾಜ್ ಅಂತ ಸಂಗೀತ ನಿರ್ದೇಶಕ ಈ ಚಿತ್ರದ ಸಾಂಗ್ಗಳಿಗಿಂತ ನಿಮಗೆ ಆಕ್ಚುಲಿ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ತುಂಬ ಇಂಪಾರ್ಟೆನ್ಸ್ ಇದೆ ಸರ್ ಆ್ಯಕ್ಚುಲಿ ಸರ್ ನಾನು ಸಂಗೀತ ನಿರ್ದೇಶಕ ಆಗಿ ಅದನ್ನ ಹೇಳಬಾರದು ಬಟ್ ನೀವು ಇದನ್ನು ನೋಡಿದ್ದಕ್ಕಿಂತ ಸಿನಿಮಾದಲ್ಲಿ ನೋಡಬೇಕು ಯಾಕಂದ್ರೆ ಟ್ವಿಸ್ಟ್ ಅಂಡ್ ಟನ್ಸ್ ಎಲ್ಲ ತುಂಬ ಇದಿದೆ ಸೊ ನೀವು ಸಿನಿಮಾ ಸರ್ ಹೇಳಿದಂಗೆ ಡೈರೆಕ್ಟರ್ ಸರ್ ಹೇಳಿದಂಗೆ ನೀವು ಒಂದನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸೊ ಇಲ್ಲಿ ಇದೇ ನಡೆಯುತ್ತೆ ಅಂತ ಬಟ್ ಅಲ್ಲಿ ಆ ಥರ ನಡೆದಿರಲ್ಲ ಸೊ ತುಂಬ ಕತೆಗೇ ನಾವು ಒಂದು ಫೋರ್ ಮಂತ್ಸು ಸರ್ನ ಎ ತುಂಬ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ದೀವಿ ಅದಕ್ಕೋಸ್ಕರನೇ ಸೊ ಇಲ್ಲಿ ಬಂದು ನೀವೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಖಂಡಿತ ನೀವು ಸಿಂಹ ಥಿಯೇಟರ್ಗೂ ಬಂದು ನಮ್ಮ ಸಿನಿಮಾ ನೋಡಿ ಹಾರಿಸ್ಬೇಕು ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು ಗಾಂಧಿ ಗ್ರಾಮ ನಿರ್ದೇಶಕ ಮತ್ತೆ ನಿರ್ಮಾಪಕ ಸೆನ್ಸರ್ ಆಗಿದೆ ನನ್ನ ಸಿನಿಮಾ ಸೊ ಈ ಸಿನಿಮಾದ ಬಗ್ಗೆ ನಿಶ್ಚಿತ ಬಗ್ಗೆ ಹೇಳಬೇಕು ಅಂದ್ರೆ ದಿನೇಶ್ ಸರ್ ನಮಗೆ ಕ್ಲೋಸ್ ಫ್ರೆಂಡ್ ಒಂದಷ್ಟು ದಿನಗಳಿಂದ ಗೊತ್ತಾಗಿ ಕೊನೆ ಮೂಮೆಂಟ್ ಅಲ್ಲಿ ಬಂದು ಈ ತರ ಸಿನಿಮಾ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು ಆಫ್ ಸ್ಕ್ರೀನ್ ಅಲ್ಲೂ ಸಣ್ಣ ಪುಟ್ಟ ವರ್ಕ್ ಗಳು ಮಾಡಿಕೊಟ್ಟಿದ್ದೇನೆ ಸೊ ಟ್ರೈಲರ್ ನೋಡಿದಾಗ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾನು ಚೆನ್ನಾಗಿದೆ ಎಲ್ಲ ಸಿನಿಮಾ ನೋಡಿ ಸಿನಿಮಾ ಮಂದಿರದಲ್ಲೇ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳು ಎಲ್ರಿಗೂ ನನ್ನ ನಮಸ್ಕಾರ ನನ್ನ ಹೆಸರು ಶ್ರುತಿ ರಮೇಶ್ ಅಂತ ನಾನು ಬೇಸಿಕ್ಲಿ ಡ್ರಾಮಾ ಆರ್ಟಿಸ್ಟು ಮೈಸೂರು ರಂಗಾಯಣ ಧಾರವಾಡ ರಂಗಾಯಣ ಕೆಲವು ಥಿಯೇಟರ್ಗಳಲ್ಲಿ ನಾಟಕ ಮಾಡಿಕೊಂಡು ಬೀದಿ ನಾಟಕ ಸಾಮಾಜಿಕ ನಾಟಕ ಮಾಡಿಕೊಂಡು ಹೀಗೆ ಕೊಟ್ಟಿಗನಹಳ್ಳಿ ರಾಮಯ್ಯ ಅವರ ಜೊತೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಬಂದಂಥ ಆಫರ್ ಇದು ಸಿನಿಮಾ ಕೊಡಿಸ್ತಂತ ಮತ್ತೆ ಕೊಟ್ಟಂಥ ರವಿ ಸರ್ಗೆ ಮತ್ತೆ ದಿನೇಶ್ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ನಿಷಿದ್ಧ ಫಸ್ಟ್ ಮೂವಿ ನಂದು ಇದು ಸಿನಿಮಾ ತುಂಬ ಎಂಜಾಯ್ ಮಾಡ್ಕೊಂಡು ಭಯ ಪಡ್ಕೊಂಡು ಮಾಡ್ತಂತ ನಾನು ಸಿನಿಮಾ ಇದು ಸೊ ನಂದು ಇದು ಕ್ಯಾರೆಕ್ಟ್ರು ಬಂದು ಏಜಿಗೆ ಮೀರಿದಂಥ ದೊಡ್ಡ ಕ್ಯಾರೆಕ್ಟ್ರೆ ಆಂಟಿ ಕ್ಯಾರೆಕ್ಟರ್ ಏಜು ಚಿಕ್ಕದು ಇನ್ನು ಅದೇ ಕ್ಯಾರೆಕ್ಟರ್ ಮಾತ್ರ ದೊಡ್ಡದು ಬಟ್ ತುಂಬ ಎಂಜಾಯ್ ಮಾಡ್ಕೊಂಡು ಕ್ಯೂರಾಸಿಟಿ ಉಟ್ಸೋ ಅಂಥ ಸಿನಿಮಾ ಇದು ಎಲ್ರಿಗೂ ಈಗ ಒಂದ್ ಮೂವಿ ಅಂದ ತಕ್ಷಣ ಒಂದ್ ಪ್ಲಾನ್ ಇರುತ್ತೆ ಓ ಈ ತರ ಆಗ್ತಾ ಇರುತ್ತೆ ಈ ತರ ಆಗ್ತಾ ಇರುತ್ತೆ ಅಂತ ಬಟ್ ಇದರಲ್ಲಿ ದಯವಿಟ್ಟು ಥಿಯೇಟರ್ ಬಂದು ನೋಡ್ಬೇಕು ಅಂತ ಯು ರಾಮ್ ಕುಮಾರ್ ಮೂಲತಃ ಮೈಸೂರಿನವನು ಆದ್ರೆ ಬರ್ದಿದ್ದಲ್ಲ ಬೆಂಗಳೂರು ಲೋಕಲ್ ಇದಕ್ ಮುಂಚೆ ಒಂದು ಸಿನಿಮಾ ಮಾಡಿದೆ ಹತ್ತನೇ ಕ್ಲಾಸ್ ಸ್ವಲ್ಪ ಮಾಸು ಅಂತ ಆ ಸಿನಿಮಾದಲ್ಲಿ ಒಂದು ಪಾತ್ರ ಕೂಡ ಮಾಡಿದೆ ಅದೇ ತರ ಈ ಸಿನಿಮಾದಲ್ಲಿ ನನ್ಗೆ ದಿನೇಶ್ ಒಂದು ಅವಕಾಶ ಕೊಟ್ರು ಸ್ವಾಮಿ ಅನ್ನೋ ಕ್ಯಾರೆಕ್ಟರ್ ಏನಂದರೆ ಈ ಹೀರೋ ಹೀರೋ ಸ್ನೇಹಿತರು ಓದ್ಲಾ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋರಿಗೆ ಒಂದು ಏನು ಮೋಟಿವೇಶನ್ ಮಾಡುವಂತ ಒಬ್ಬ ಗೆಳೆಯ ನನ್ನದೊಂದು ಟಿ ಅಂಗಡಿ ಇರುತ್ತೆ ಇದು ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ ಈ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಅಂದರೆ ಒಂದು ಮಾಂಟಾಜ್ ಅಂತ ಹೇಳಿ ನಾವು ಹೇಳ್ತೀವಿ ಆ ಹೀರೋ ಹೀರೋ ನೀವು ಆಗಲೇ ನೋಡಿದ್ರಲ್ಲ ಸನಿಹ ಬಂದ ತುಟಿ ಕಚ್ಚಿ ಸೊ ಆ ಹಾಡಿಗೆ ನಾನು ನೃತ್ಯ ಸಂಯೋಜನೆ ಮಾಡಿದ್ದೀನಿ ಅದು ಬಿಟ್ಟರೆ ಒಂದಷ್ಟು ನೆಕ್ಸ್ಟು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ ನಾನು ಮತ್ತೆ ದಿನೇಶ್ ಸರ್ ನೋಡೋಣ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಥ್ಯಾಂಕ್ ಯು ಸೊ ಮಚ್